ಹಲೋ, ಇದು ಶುಕ್ರವಾರ ಸಂಜೆ ವಿಡಿಯೋ. ಸೊ ನಮ್ಮಮ್ಮ ನೋಡಿ ಇಲ್ಲಿ ರವೆ ಉಂಡೆ ಕಟ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದ್ರೆ ನೀವು, ಶನಿವಾರ ನಮ್ಮ ಕೃಷ್ಣನ ಬರ್ಡೇ ಇರೋದ್ರಿಂದ ನಮ್ಮಮ್ಮ ನನಗೆ ರವೆ ಉಂಡೆ ಮಾಡಿಕೊಡ್ತಾ ಇದ್ದಾರೆ. So thank you so much ಅಮ್ಮ. ನಾನು ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ, ನಮ್ಮಮ್ಮ ಮಾಡಿಕೊಡ್ತಾರೆ. So I am so blessed ಅಂತಲೇ ಹೇಳ್ಬೋದು. ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ರವೆ ಉಂಡೆ ಕಟ್ತಾ ಇದ್ದಾರೆ. ಸೊ ಇದನ್ನು ನಾನು ಯಾವತ್ತೂ ನೋಡಿರಲಿಲ್ಲ ಯಾವ ಥರ ಮಾಡ್ತಾರೆ ಅಂತೇಳಿ. ನಮ್ಮಮ್ಮ ಇವತ್ತು ಮಾಡಿದ್ದನ್ನ ನಾನು ನೋಡಿಕೊಂಡೆ. ನೆಕ್ಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡ್ತೀನಿ. ಫೈನಲಿ ರವೆ ಉಂಡೆ ಅಂತೂ ರೆಡಿ ಆಯಿತು. ಸೊ ನೆಕ್ಸ್ಟ್ ಡೇ ಶನಿವಾರ ನನ್ನ ಕೃಷ್ಣನ ಬರ್ಡೇ ಬಂದೇ ಬಿಡ್ತು. ಸೊ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಎಲ್ರಿಗೂ ಕೂಡ. ನಾನಿಲ್ಲಿ ನೋಡಿ ನಮ್ಮ ಮನೆಯಲ್ಲಿ ಇದ್ದಂಥ ಹೂನೇ ಉಪಯೋಗಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಬಟ್ ನನಗೆ ಈ ಸಲ ಸ್ವಲ್ಪ ಮನ್ಸಿಗೆ ಸ್ವಲ್ಪ ಬೇಜಾರಾಯಿತು. ಏಂತಕ್ಕೆ ಅಂದರೆ ಮಾರ್ಕೆಟ್ಗೆ ಹೋದಾಗ ಹೂವೇ ಸಿಗಲಿಲ್ಲ. ನಾನು ಮಳೆ ಬರ್ತಿದ್ರು ಕೂಡ ಮಾರ್ಕೆಟ್ಗೆ ಹೋಗಿದ್ದೆ ನನ್ನ ಕೃಷ್ಣನಿಗೋಸ್ಕರ. ನೋಡಿದೆ ಹೂವೇ ಸಿಗಲಿಲ್ಲ. ಬಟ್ ಇರೋ ಹೂವಿನಲ್ಲೇ ಮನೆಯಲ್ಲಿದ್ದ ಹೂವನ್ನೇ ನಾನು ಯೂಸ್ ಮಾಡಿಕೊಂಡು ನಾನೇ ಸ್ವತಃ ಹಾರನೆಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಸೊ ಫಸ್ಟ್ ಟೈಮ್ ನಾನು ಈ ಥರ ಮಾರ್ಕೆಟ್ಗೆ ಹೋಗಿ ಹೂವು ಸಿಗದೆ ವಾಪಸ್ ಬಂದಿತ್ತು. ಯಾಕಂದರೆ ತುಂಬ ಮಳೆ ಬರ್ತಾ ಇರೋ ಕಾರಣ ಮಾರ್ಕೆಟ್ನಲ್ಲಿ ಹೂವೇ ಇರಲಿಲ್ಲ. ಬರೀ ಸೇವಂತಿಗೆ ಮತ್ತು ರೋಸ್ ಬಿಟ್ಟರೆ ಇನ್ಯಾವುದೂ ಸಿಗಲೇ ಇಲ್ಲ ನನಗೆ, ಮಲ್ಲಿಗೆ ಹೂವು, ಕನಕಾಂಬರ ಎಲ್ಲ. ಸೊ ಇದ್ದಿದ್ದರಲ್ಲೇ ನಾನು ಹಾರ ಮಾಡಿಕೊಂಡು ನೋಡಿ ಯಾವ ಥರ ಹಾಕೋದು ಅಂತೆಲ್ಲ ಇಲ್ಲಿ ನೋಡಿಕೊಂಡು ನಾನು ಹಾಕಿದೆ ನೋಡಿ. ಆಮೇಲೆ ರಂಗೋಲಿ ಕೂಡ ಹಾಕಿದ್ವಿ. ಸೊ ಫೈನಲಿ ನಾನು ಚೆನ್ನಾಗಿ ನಮ್ಮ ಕೃಷ್ಣನ ಅಲಂಕಾರನೋ ಹೆಂಗೋ ಮಾಡಿದೆ. ನೈವೇದ್ಯಕ್ಕೆ ಅಂತೇಳಿ ನಾನು ಎಲ್ಲರ ಮನೆಯಲ್ಲೂ ಹೇಗೆ ಮಾಡ್ತಾರೋ ಅದೇ ಥರನೇ ಕೂಡ ನಾನು ಅವಲಕ್ಕಿನ ನೆನೆಸ್ಬಿಟ್ಟು ಬಾಳೆಹಣ್ಣೆಲ್ಲ ಕಟ್ ಮಾಡಿ ಸೊ ನೈವೇದ್ಯನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಬಂದವ್ರಿಗೆಲ್ಲ ಸಂಜೆ ಕೊಡೋದಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕು ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಪ್ರಸಾದನೂ ಕೂಡ ರೆಡಿ ಮಾಡಿಕೊಂಡೆ. ನಾನು ಆಫೀಸ್ಗೆ ಹೋಗೋಷ್ಟರಲ್ಲಿ ಬೇಗನೆ ನಾನು ಪೂಜೆ ಮಾಡಬೇಕಾಗಿತ್ತು. ಸೊ ನನ್ನ ಮಗಳು ಸ್ಕೂಲ್ನಲ್ಲಿ ಪೇರೆಂಟ್ಸ್ ಮೀಟಿಂಗ್ ಬೇರೆ ಇತ್ತು. ಮನೆಯಲ್ಲಿ ಕೂಡ ಟಿಫನ್ ಮಾಡಿ ನಮ್ಮ ಆಫಿ ಏನದು ನನಗೆ ಬಾಕ್ಸ್ಗೆ, ನಮ್ಮ ಹಸ್ಬೆಂಡ್ಗೆ ಎಲ್ಲರಿಗೂ ಕೂಡ ಬಾಕ್ಸ್ ಕಟ್ಟಬೇಕಾಗಿತ್ತು. ಸೊ ಗಡಿಬಿಡಿನಲ್ಲಿ ಬೇಗ ಬೇಗನೆ ರೆಡಿ ಮಾಡ್ಕೊಬಿಟ್ಟೆ ಕೃಷ್ಣನ. ಸೊ ನೋಡಿ ನಾನು ಯಾವ ಥರ ರೆಡಿ ಮಾಡಿದ್ದೀನಿ ಅಂತೇಳಿ. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತು ಪುಟ್ಟದಾಗೊಂದು ರಂಗೋಲಿ ಹಾಕೋಣ ಅಂತೇಳಿ ನೋಡಿ ನಾನು ಈ ಥರ ರಂಗೋಲಿನೂ ಕೂಡ ಆ ಕಲರಿಂದ ಹಾಕಿದ್ದೆ. ಮತ್ತು ದೇವ್ರ ಮನೆಯೂ ಕೂಡ ಸಿಂಪಲ್ಲಾಗಿ ಅಲಂಕಾರ ಮಾಡಿಕೊಂಡು ಇವತ್ತು ಪೂಜೆಗೆ ಎಲ್ಲನೂ ರೆಡಿ ಮಾಡಿಕೊಂಡೆ. ನೋಡಿ ಪೂಜೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೋಡಿ ಫೈನಲಿ ನಾನು ಈ ಥರ ಅಲಂಕಾರ ಮಾಡಿಕೊಂಡು ನಾನು ಕೃಷ್ಣನ ತುಂಬಾ ಪೂಜಿಸ್ತೀನಿ. ನಂಗೆ ತುಂಬ ಅಂದರೆ ತುಂಬಾ ಇಷ್ಟ ಕೃಷ್ಣ ಅಂದರೆ. ಸೊ ಲಾಸ್ಟ್ ಟೈಮ್ ನನ್ನ ಹತ್ರ ಈ ಥರ ತೂಗೋ ಉಯ್ಯಾಲೆನಲ್ಲಿಟ್ಟು ತೂಗೋ ಕೃಷ್ಣ ಇರಲಿಲ್ಲ. ನಮ್ಮಮ್ಮ ಕಾಮಧೇನು ಕ್ಷೇತ್ರಕ್ಕೆ ಹೋದಾಗ ಅಲ್ಲಿಂದ ತೊಗೊಂಡು ಬಂದು ಕೊಟ್ಟರು. ಸೊ ಇದು ನಮ್ಮ ಉಯ್ಯಾಲೆನ ನಮ್ಮ ಹಸ್ಬೆಂಡ್ ಲಾಸ್ಟ್ ಇಯರ್ ತೊಗೊಂಡು ಬಂದು ಕೊಟ್ಟರು. ಸೊ ಈ ವರ್ಷ ಹೋದ ವರ್ಷದಿಂದ ನಾನು ಇಟ್ಟು ಈ ಥರ ಪೂಜೆ ಮಾಡ್ತಾಯಿದ್ದೀನಿ. ಬಟ್ ಕೃಷ್ಣನ ಪೂಜೆನ ನಾನು ತುಂಬ ವರ್ಷದಿಂದ ಚಿಕ್ಕವಳಿದ್ದಾಗಿಂದನೂ ಮಾಡಿದ್ದೀನಿ. ನನಗೆ ಇಸ್ಕಾನ್ಗೆ ಹೋಗಬೇಕು ಅಂತೇಳಿ ತುಂಬ ಅನ್ನಿಸ್ತಾಯಿತ್ತು. ಬಟ್ ಆಫೀಸ್ ಇರೋ ಕಾರಣಕ್ಕೆ ನಾನು ಹೋಗೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ವೀಕಲ್ಲಿ ಯಾವಾಗಾದರೂ ಒಂದ್ಸಲಿ ನಾನು ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ. ನೋಡಿ, ನನ್ನ ಮಗಳೂ ಕೂಡ ಇಲ್ಲಿ ನಾನು ಪೂಜೆ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಅವಳು ಕೂಡ ಪೂಜೆ ಮಾಡ್ತಾ ಇದ್ದಾಳೆ. ಎಷ್ಟು ಕ್ಯೂಟ್ ಅಲ್ಲ, ಮಕ್ಕಳಂದ್ರೇ ಅಷ್ಟೇ ಕ್ಯೂಟ್. ಸೊ ನೋಡಿ, ಈ ಥರ ಬಂದಿತ್ತು ನಾನು ಪೂಜೆ ಮಾಡಿದ್ದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಬಿಗ್ thanks ಅಂತಲೇ ಹೇಳ್ಬೋದು. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾನು ಕೂಡ ಆಫೀಸ್ಗೆ ಹೋಗಬೇಕಾಗಿರೋದ್ರಿಂದ ಬೆಳಿಗ್ಗೆನೇ ನೋಡಿ ಈ ಥರ ತೂಗು ಉಯ್ಯಾಲೆ ಇಟ್ಕೊಂಡು ನಾನು ಕೂಡ ನನ್ನ ಮನಸ್ಸಲ್ಲಿರೋದನ್ನ ಬೇಡಿಕೊಂಡು ಕೃಷ್ಣ ಪರಮಾತ್ಮಂಗೆ ಹೋದೆ. ಸೊ ಯಾರಿಗೆಲ್ಲ ಕೃಷ್ಣ ಅಂದರೆ ತುಂಬ ಇಷ್ಟ, ಯಾರಿಗೆ ಇಷ್ಟ ಇರಲ್ಲ ಮೇನ್ಲಿ? ಸೊ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಹಾಗೆ ನಾನು ಕೂಡ ಇಷ್ಟಪಡ್ತೀನಿ. ಸೊ ಇಷ್ಟಪಡೋದಲ್ಲ, ಅದೇ ರೀತಿ ಪೂಜೆನೂ ಕೂಡ ಮಾಡಬೇಕು. ಬರೀ ಮನೆಯಲ್ಲಿ ಇಷ್ಟ ಅಂತೇಳಿ ತೊಗೊಂಡು ಬಂದಿಟ್ಟರೆ ಸಾಕಾಗಲ್ಲ, ಅದನ್ನು ನಾವು ಯಾವ ರೀತಿ ಪೂಜೆ ಮಾಡಬೇಕು ಆ ರೀತಿ ಪೂಜೆನೆಲ್ಲ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸೊ ಯಾರೆಲ್ಲ ನಿಮ್ಮ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಿಸಿದ್ರಿ ಕಮೆಂಟ್ ಮಾಡಿ. ನನಗಂತೂ ಈ ಥರ ಪೂಜೆ ಪುನಸ್ಕಾರ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕಾಗಿ ನಾನು ಮಾಡ್ತೀನಿ. ಕೆಲವ್ರು ಹೇಳ್ತಾರೆ ಎಲ್ಲ ಹಬ್ಬನೂ ಮಾಡಬೇಕಾ ಅಂತೇಳಿ. ಹೌದು, ನನಗಿಷ್ಟ ಆಗುತ್ತೆ, ಅದಕ್ಕಾಗಿ ನಾನು ಮಾಡ್ತೀನಿ. So thank you.